ವೀಕ್ಷಕರೇ, ಇವತ್ತಿನ ದಿನ ವಶೀಕರಣದ ಬಗ್ಗೆ ಆಯ್ತಾ, ನೀವು ಯಾರಾದ್ರೂ ಇಷ್ಟಪಟ್ಟು ತುಂಬಾ ಮೋಸ ಹೋಗಿದ್ರೆ, ಆ ನಿಮ್ಮನ್ನ ನಂಬಿಸ್ಬಿಟ್ಟು ಮಧ್ಯದಾರದಲ್ಲಿ ನಿಮ್ಮನ್ನ ಬಿಟ್ಟು ಹೋಗಿದ್ರೆ ಆಯ್ತಾ ವೀಕ್ಷಕರೇ, ಅವರಾಗೆ ಅವರೇ ನಿಮ್ಮ ಹತ್ರ ಬರುವಂತಹ ಒಂದು ಸುಲಭವಾಗಿರುವಂತಹ ಒಂದು ತಂತ್ರವನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡಿ ಹೇಳ್ದೆ ಕೇಳ್ದೇನೆ ಅವ್ರು ನಿಮ್ಮ ಜೊತೆ ಬರ್ತಾರೆ ಆಯ್ತಾ ವೀಕ್ಷಕರೇ. ತುಂಬಾ ಸುಲಭವಾಗಿರುವಂತಹ ಒಂದು ವಶೀಕರಣ ತಂತ್ರ ವೀಕ್ಷಕರೇ. ಮತ್ತೆ ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ ಕಿರಿಕಿರಿ ಏನಾದ್ರೂ ಆಗಿದ್ರೆ ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ ಆಯ್ತಾ. ನಿಮ್ಮ ಮಿಸ್ಸಸ್ ಏನೋ ತವ್ರ ಮನೆಗೆ ಹೋಗಿದ್ರೆ ಅವರೇ ವಾಪಸ್ಸು ನಿಮ್ಮ ಹತ್ರ ಬರ್ತಾರೆ, ನೀವು ಹೋಗಿ ಕರ್ಕೊಂಡು ಬರೋ ಅವಶ್ಯಕತೆ ಇರೋದಿಲ್ಲ ಆಯ್ತಾ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಒಂದು ಬೆಲ್ ಐಕಾನ್ ಅನ್ನು ಒತ್ತಿ ವೀಕ್ಷಕರೇ. ಓಕೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡ್ಬೇಕಂದ್ರೆ ಕೇವಲ ಒಂದು ಪುಡಿ ಉಪ್ಪು ನೋಡಿ ವೀಕ್ಷಕರೇ, ಒಂದು ಪುಡಿ ಉಪ್ಪು ಮತ್ತೆ ಕಲ್ಲುಪ್ಪು, ಎರಡು ಗುಂಡಡಿಕೆ ಮತ್ತೆ ಎರಡು ಲವಂಗವನ್ನು ಸಾಕು ಆಯ್ತಾ. ಈ ಒಂದು ವಸ್ತುಗಳಿದ್ರೆ, ಈ ಒಂದು ಪದಾರ್ಥಗಳಿದ್ರೆ ನೀವು ಯಾರನ್ನು ಬೇಕಾದ್ರೂ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ ಆಯ್ತಾ. ಮತ್ತೆ ನಿಮ್ಮಿಂದ ಬಿಟ್ಟು ಹೋದವರು ಮತ್ತೆ ಅವರೇ ನಿಮ್ಮ ಹತ್ರ ಬರ್ಬೇಕು ಆಯ್ತಾ. ಆ ರೀತಿಯಲ್ಲಿ ಒಂದು ಮಾಡುವಂತ ಒಂದು ಸುಲಭ ತಂತ್ರ ಆಯ್ತಾ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಒಂದು ತಂತ್ರವನ್ನು ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೊದಲಿಗೆ ಆಯ್ತಾ, ಮೊದಲಿಗೆ ಕುಂಕುಮ ಆಯ್ತಾ ವೀಕ್ಷಕರೇ. ಮೊದಲಿಗೆ ಈ ಒಂದು ಎರಡು ಉಪ್ಪಿನ ಮೇಲೆ ಕುಂಕುಮವನ್ನು ಹಾಕಿ ಮೊದಲಿಗೆ ಆಯ್ತಾ ವೀಕ್ಷಕರೇ. ನೋಡಿ ವೀಕ್ಷಕರೇ, ಪುಡಿ ಉಪ್ಪಿನ ಮೇಲೆ ಮತ್ತೆ ಕಲ್ಲುಪ್ಪಿನ ಮೇಲೆ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಕುಂಕುಮವನ್ನು ಹಾಕಿ ಆಯ್ತಾ. ಕುಂಕುಮವನ್ನು ಹಾಕಿಬಿಟ್ಟು ಮಿಶ್ರಣ ಮಾಡಿ ವೀಕ್ಷಕರೇ ಎರಡೂನು ಆಯ್ತಾ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಮಿಶ್ರಣವನ್ನು ಮಾಡಿ ಆಯ್ತಾ ವೀಕ್ಷಕರೇ. ನೋಡಿ, ಇದನ್ನು ಸಹ ಈ ರೀತಿಯಲ್ಲಿ ಮಿಶ್ರಣವನ್ನು ಮಾಡಿ ವೀಕ್ಷಕರೇ. ಮಿಶ್ರಣವನ್ನು ಮಾಡಿದ ನಂತರ ವೀಕ್ಷಕರೇ, ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಒಂದು ಎರಡು ಆಯ್ತಾ ವೀಕ್ಷಕರೇ, ಈ ಒಂದು ಎರಡು ಗುಂಡಡಿಕೆಯನ್ನು ಇದರ ಮೇಲೆ ಭಾಗದಲ್ಲಿ ಈ ರೀತಿಲಿ ಇಡಿ ಆಯ್ತಾ. ಈ ರೀತಿಲಿ ಇಟ್ಟಾದ ನಂತರ ವೀಕ್ಷಕರೇ, ಮತ್ತೆ ಎರಡು ಲವ ಲವಂಗವನ್ನು ಪಕ್ಕದಲ್ಲಿ ಈ ರೀತಿಲಿ ಇಡಿ ಆಯ್ತಾ. ಕಲ್ಲುಪ್ಪಿಗೊಂದು ಪುಡಿ ಉಪ್ಪಿಗೊಂದು ಈ ರೀತಿಯಲ್ಲಿ ಇಡಿ ಆಯ್ತಾ ವೀಕ್ಷಕರೇ. ಈ ರೀತಿಯಲ್ಲಿ ಇಟ್ಟಾದ ನಂತರ ವೀಕ್ಷಕರೇ, ಒಂದು ಮಂತ್ರ ಆಯ್ತಾ ವೀಕ್ಷಕರೇ. ಯಾವ ಮಂತ್ರ ಅಂತ ಹೇಳಿದ್ರೆ, ಗ್ಲೀಂ ರಿಂ ಅಖಿಲಂ ಗೀತಾ ವಶ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ಬರೋಬ್ಬರಿಯಾಗಿ ವೀಕ್ಷಕರೇ, ಕಷ್ಟ ಆದ್ರೂ ಪರವಾಗಿಲ್ಲ, ಸಾವಿರದ ಒಂದು ಬಾರಿ ಹೇಳಬೇಕು ಆಯ್ತಾ ವೀಕ್ಷಕರೇ. ಈ ರೀತಿಯಲ್ಲಿ ಒಂದು ಕೆಂಪು ಬಟ್ಟೆಯ ಮೇಲೆ ನೋಡಿ ವೀಕ್ಷಕರೇ, ಈ ಒಂದು ಕೆಂಪು ಬಟ್ಟೆಯ ಮೇಲೆ ಈ ವಿಧಾನವನ್ನು ನೀವು ಮಾಡಬೇಕಾಗುತ್ತೆ ವೀಕ್ಷಕರೇ ಆಯ್ತಾ. ಮತ್ತೊಮ್ಮೆ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ, ಆ ಒಂದು ಮಂತ್ರವನ್ನು: ಗ್ಲೀಂ ಹ್ರೀಂ ಅಖಿಲಂ ಗೀತಾ ವಶಂ ಪಟ್ ಸ್ವಾಹ. ಆಯ್ತಾ ವೀಕ್ಷಕರೇ, ನಾನು ಈ ಗೀತಾ ಅಂತ ಏನಕ್ಕೆ ಏನಕ್ಕೆ ತಗೊಂಡಿದ್ದೀನಿ ಅಂತ ಹೇಳಿದ್ರೆ ವೀಕ್ಷಕರೇ, ನೀವು ಯಾರನ್ನ ಇಷ್ಟಪಟ್ಟಿರ್ತೀರಾ ಅವರ ಹೆಸರನ್ನು ನೀವು ತಗೋಬೇಕು. ನಾನು ಎಕ್ಸಾಂಪಲ್ ಆಗಿ ಗೀತಾ ಅಂತ ಮಂತ್ರದಲ್ಲಿ ಮಧ್ಯಭಾಗದಲ್ಲಿ ಗೀತಾ ಅಂತ ನಾನು ಉದಾಹರಣೆಗೆ ತಗೊಂಡಿದ್ದೀನಿ, ಆಯ್ತಾ. ನೀವು ಯಾರನ್ನ ಇಷ್ಟಪಟ್ಟಿದ್ದೀರಾ, ಪುರುಷ ಆಗಿರ್ಬೋದು ಸ್ತ್ರೀ ಆಗಿರ್ಬೋದು, ಅವರ ಹೆಸರನ್ನು ಮಧ್ಯಭಾಗದಲ್ಲಿ ಹೇಳ್ಬಿಟ್ಟು ಮಂತ್ರವನ್ನು ಹೇಳಬೇಕು ವೀಕ್ಷಕರೇ, ಆಯ್ತಾ. ಮತ್ತೊಮ್ಮೆ ನಾನು ನಿಮ್ಗೆ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಗ್ಲೀಮ್ ರಿಮ್ ಅಖಿಲಂ ಗೀತಾ. ನೋಡಿ ವೀಕ್ಷಕರೇ, ನಾನು ಅಖಿಲಂ ಆಗಿದ್ಮೇಲೆ ಗೀತಾ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಅದು ನೀವು ಯಾರನ್ನ ಇಷ್ಟಪಟ್ಟಿರೋ ಅವರ ಹೆಸರನ್ನು ನೀವು ತಗೋಬೇಕಾಗುತ್ತೆ ವೀಕ್ಷಕರೇ. ಅದಾದ ನಂತರ ವೀಕ್ಷಕರೇ, ವಶಂ ಪಟ್ ಸ್ವಾಹ ಅಂತ ಒಂದು ಮಂತ್ರವನ್ನು ನೀವು ಬರೋಬ್ಬರಿಗೆ ಹೇಳಿದ್ನಲ್ಲ ವೀಕ್ಷಕರೇ, ಸಾವಿರದ ಒಂದು ಬಾರಿ ಹೇಳಬೇಕು, ಆಯ್ತಾ. ಅದು ಹೇಳಿದ ತಕ್ಷಣನೇ ವೀಕ್ಷಕರೇ, ಹೇಳ್ದೆ ಕೇಳ್ದೇ ದಿಕ್ಕು ದಸೆಯಾಗಿ, ಆಯ್ತಾ ವೀಕ್ಷಕರೇ, ನಿಮಗೇನಾದ್ರು ಮೋಸ ಮಾಡಿದ್ರೆ ಅವರು, ಆಯ್ತಾ, ಅವ್ರ ಮನಸ್ಸಿನಲ್ಲಿ ಪರಿಣಾಮ ಮಾಡ್ಕೊಂಡು, ಆಯ್ತಾ, ನಾನು ಇಷ್ಟು ಒಬ್ಬ ಹುಡುಗನ್ನ ತುಂಬಾ ಒಂದು ಒಳ್ಳೆ ಹುಡುಗನ ಬಿಟ್ಟು ಹೋದ್ನಲ್ಲ ಅನ್ನೋ ಒಂದು ಪಶ್ಚಾತ್ತಾಪ ಮಾಡ್ಕೊಂಡು ಮತ್ತೆ ಅವನು ವಾಪಸ್ಸು ಬರ್ಬೇಕು ನಿಮ್ಮ ಹತ್ರ, ಆಯ್ತಾ ವೀಕ್ಷಕರೇ. ಮತ್ತೆ ನಿಮ್ಮ ಹತ್ರ ವಾಪಸ್ಸು ಅವಳು ಬಂದೇ ಬರ್ತಾಳೆ ವೀಕ್ಷಕರೇ, ಆಯ್ತಾ. ಸುಲಭವಾಗಿರುವಂತಹ ಈ ಒಂದು ತಂತ್ರವನ್ನು ಮಾಡಿ ವೀಕ್ಷಕರೇ, ಖಂಡಿತವಾಗಿ ಅವರು ನಿಮ್ಮ ಹತ್ರ ಬಂದೇ ಬರ್ತಾರೆ ವೀಕ್ಷಕರೇ, ಆಯ್ತಾ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಮಾಡಿದ ನಂತರ ವೀಕ್ಷಕರೇ, ಎರಡು ಈ ರೀತಿಯಲ್ಲಿ ಮಿಕ್ಸ್ ಮಾಡಿ, ಆಯ್ತಾ ವೀಕ್ಷಕರೇ. ಪುಡಿ ಉಪ್ಪು ಮತ್ತೆ ಕಲ್ಲುಪ್ಪನ್ನು ಸಂಪೂರ್ಣವಾಗಿ ಈ ರೀತಿಯಲ್ಲಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ವೀಕ್ಷಕರೇ, ಕೆಂಪು ಬಟ್ಟೆಯನ್ನು ಈ ರೀತಿಯಲ್ಲಿ, ಆಯ್ತಾ ವೀಕ್ಷಕರೇ, ಈ ರೀತಿಯಲ್ಲಿ ಒಂದು ಬಿಳಿ ದಾರದಿಂದ, ಆಯ್ತಾ ವೀಕ್ಷಕರೇ, ಒಂದು ಬಿಳಿ ದಾರದಿಂದ ಈ ರೀತಿಯಲ್ಲಿ ಸುತ್ತಬಿಡಿ, ಆಯ್ತಾ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಸುತ್ತಬೇಕಾಗುತ್ತೆ ವೀಕ್ಷಕರೇ, ಆಯ್ತಾ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಸುತ್ತಾದ ನಂತರ ವೀಕ್ಷಕರೇ, ನೀವು ಇದನ್ನು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದನ್ನು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಎಕ್ಕದ ಗಿಡ ಇರುತ್ತೆ, ಆಯ್ತಾ ವೀಕ್ಷಕರೇ, ಬಿಳೆ ಎಕ್ಕದ ಗಿಡ ಅನ್ನೋದು ಇರುತ್ತೆ, ಆ ಗಿಡಕ್ಕೆ ಕಟ್ಟಬೇಕು, ಆಯ್ತಾ ವೀಕ್ಷಕರೇ. ಈ ದಾರವನ್ನು ಬಿಚ್ಚಿ ಇದೇ ದಾರದಲ್ಲಿ ಈ ಒಂದು ಬಟ್ಟೆ ಸಮೇತ ಆ ಒಂದು ಗಿಡಕ್ಕೆ ಕಟ್ಟಬೇಕಾಗುತ್ತೆ. ಕಟ್ಟಿದ ತಕ್ಷಣನೇ ವೀಕ್ಷಕರೇ, ಹೇಳ್ದೆ ಕೇಳ್ದೇನೆ ಅವರಾಗಿ ಅವರೇ ನಿಮ್ಮ ಹತ್ರ ಬರ್ತಾರೆ. ಅದೇನೇ ಒಂದು ಪ್ರಾಬ್ಲಮ್ ಇರ್ಬೋದು, ಆಯ್ತಾ, ನಿಮ್ಮ ಹುಡುಗಿರ್ ಕಡೆ ಆಗಿರ್ಬೋದು, ಹುಡುಗನ ಕಡೆ ಆಗಿರ್ಬೋದು, ಅದೇನೇ ಪ್ರಾಬ್ಲಮ್ ಇದ್ರು, ಅವ್ರ ತಂದೆ ತಾಯಿ ಕಡೆ ಆಗಿರ್ಬೋದು, ಅವ್ರ ಅಣ್ಣ ತಮ್ಮಂದಿರ ಕಡೆ ಆಗಿರ್ಬೋದು, ಭಯ ಏನಾದ್ರೂ ಇಟ್ಟಿದ್ರೆ ಆ ಒಂದು ಭಯನ ಅವ್ರು ದಾಟಿಸ್ಬಿಟ್ಟು ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ. ತುಂಬಾ ಶಕ್ತಿಶಾಲಿ ಮತ್ತು ಪವರ್ಫುಲ್ ಆಗಿರುವಂತ ತಂತ್ರ ವೀಕ್ಷಕರೇ. ಇದನ್ನು ಮಾಡಿ hundred purse hundred percent success ಆಗೇ ಆಗುತ್ತೆ ವೀಕ್ಷಕರೇ. ಈ ಒಂದು ಸಂಚಿಕೆ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ. ನಮಸ್ಕಾರ.